ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿದಾಸ ಗುರುಜಿ ಮಾಡುವ ನಮಸ್ಕಾರಗಳು. ಈ ದಿನದ ಭವಿಷ್ಯ ಮತ್ತು ಈ ದಿನದ ಪಂಚಾಂಗ ಯಾವ ರೀತಿಯಲ್ಲಿರುತ್ತೆ ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ. ಈ ದಿನ ಶನಿವಾರ 20ನೇ ತಾರೀಕು ಸೆಪ್ಟೆಂಬರ್ 2025. ಶ್ರೀ ವಿಶ್ವವಸುನಾಮ ಸಂವತ್ಸರ, ಭಾದ್ರಪದ ಮಾಸ, ವರ್ಷ ಋತು, ದಕ್ಷಿಣಾಯನ, ಕೃಷ್ಣ ಪಕ್ಷ. ಈ ದಿನದ ಸೂರ್ಯೋದಯ ಸಮಯ ಬೆಳಗ್ಗೆ 6:09. ಸೂರ್ಯ ಅಸ್ತದ ಸಮಯ ನಿಮಗೆ ಈ ದಿನ 6:17 ಸಾಯಂಕಾಲ ಅಂತಲೇ ಹೇಳಬಹುದು. ಈ ದಿನದ ತಿಥಿ ಪೂರ್ಣ ಚತುರ್ದಶಿ ಇದೆ, ಅಂದರೆ ಪೂರ್ಣವಾಗಿ ಚತುರ್ದಶಿ ಇರುತ್ತೆ. ನಕ್ಷತ್ರ ನೋಡೋದಾದರೆ ಇವತ್ತು ಬೆಳಗಿನವರೆಗೂ 8 ಗಂಟೆವರೆಗೂ ಮಘ ನಕ್ಷತ್ರ ಇರುತ್ತೆ. ತದನಂತರ ಪುಬ್ಬ ನಕ್ಷತ್ರ ಬರುವಂಥದ್ದಾಗತ್ತೆ. ಈ ದಿನ ವಿಷ್ಟೀಕರಣ ಇದೆ, ತದನಂತರ ಶಕುನೀಕರಣ ಬರುತ್ತೆ. ಈ ಸಾಧ್ಯ ಯೋಗ ಇದೆ, ನಂತರ ಶುಭ ಯೋಗ ಕೂಡಿ ಬರುವಂಥದ್ದಾಗತ್ತೆ. ಸೊ ಇದು ಇಷ್ಟು ಈ ದಿನದ ಪಂಚಾಂಗದ ವಿಶೇಷ. ಈ ದಿನ ಕೂಡ ನಿಮಗೆ ಬುಧ ಆದಿತ್ಯ ಯೋಗ ಮತ್ತು ಕೆಲವು ರಾಶಿ ಚಕ್ರಗಳ ಅನುಗುಣವಾಗಿ ಹಾಗೂ ಈ ದಿನ ಶನಿವಾರ, ಸೊ ಶನಿ ದೇವರ ಒಂದು ಕೃಪಕಟಾಕ್ಷ ಯಾವ ರಾಶಿಗಳ ಮೇಲೆ ಇದೆ ಅದೆಲ್ಲವುಗಳನ್ನು ನಾವು ನಿತ್ಯ ಭವಿಷ್ಯದಲ್ಲಿ ನೋಡುವನ್ನ. ಸೊ ಅದಕ್ಕಿಂತ ಮುಂಚಿತವಾಗಿ ಈ ಶನಿವಾರ ಆ ಶನಿ ಮಹಾರಾಜರು, ಶನಿ ದೇವರು ತಮ್ಮೆಲ್ಲರಿಗೂ ಆಯುರಾರೋಗ್ಯ ಭಾಗ್ಯಗಳನ್ನು ಕೊಟ್ಟು ಈ ದಿನ ಸಮಸ್ತ ದ್ವಾದಶ ರಾಶಿಗಳ ಸದಸ್ಯರಿಗೂ ಅನುಕೂಲಕರವಾಗಿರಲಿ ಅಂತ ಪ್ರಾರ್ಥಿಸುತ್ತೇವೆ. ಬನ್ನಿ ಹಾಗಾದರೆ ದ್ವಾದಶ ರಾಶಿಗಳಲ್ಲಿ ಮೊದಲನೇ ರಾಶಿಯಾಗಿರ್ತಕ್ಕಂತಹ ಮೇಷರಾಶಿಯವರಿಗೆ ಈ ದಿನ ಹೇಗಿದೆ ಎಂಬುದನ್ನು ನೋಡೋದಾದರೆ, ಈ ದಿನ ನಿಮಗೆ ಸ್ವಲ್ಪ ಹೊಗಳಿಕೆ ಜಾಸ್ತಿ ಇರುತ್ತೆ. ಎಲ್ಲರೂ ನಿಮ್ಮನ್ನು ಹೊಗಳುವಂಥದ್ದಾಗತ್ತೆ. ಮತ್ತು ನೀವು ಇಚ್ಛೆ ಪಟ್ಟಿರುವಂತಹ ತಿಂಡಿ ಸಿಗುವಂಥದ್ದಾಗತ್ತೆ. ಇಲ್ಲಿ ಹೊಗಳಿಕೆ ಪ್ಲಸ್ ನಿಮಗೆ ಇಷ್ಟವಾದ ತಿಂಡಿ, ಬೆಳಗಿನ ಜಾವದ ತಿಂಡಿ ನಿಮಗೆ ಸಿಗುವಂಥದ್ದಾಗತ್ತೆ. ಮಧ್ಯಾಹ್ನದಕ್ಕೂ ಕೂಡ ಅಷ್ಟೇ, ಊಟದ ಸಮಯದಲ್ಲಿ ಒಳ್ಳೆಯ ಊಟವನ್ನು ಸವಿಯುವಂತಹ ಈ ದಿನ ಇವತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ಸಾಯಂಕಾಲದ ಒಳಗಾಗಿ ಒಂದು ಶುಭ ಸಮಾಚಾರ ನಿಮಗೆ ತಲುಪುವಂಥದ್ದಾಗತ್ತೆ ಮೇಷರಾಶಿಯವರಿಗೆ. ಒಟ್ಟಿನಲ್ಲಿ ಈ ದಿನ ಮೇಷರಾಶಿಯವರಿಗೆ ತುಂಬ ಅನುಕೂಲಕರವಾಗಿದೆ. ಆ ಗುರುರಾಯರು ಹಾಗೂ ಶನಿ ಮಹಾರಾಜರು ನಿಮಗೆ ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟು ಈ ದಿನ ಯಶಸ್ವಿ ಮಾಡಲಿ ಅಂತ ಪ್ರಾರ್ಥಿಸುತ್ತೇವೆ. ಇನ್ನು ಅದೇ ರೀತಿಯಾಗಿ ನಿಮಗೆ ಪರಿಹಾರಗಳ ವಿಷಯಕ್ಕೆ ಬರೋದಾದರೆ, ಈ ದಿನ ಬೆಳಗಿನ ಜಾವ ನೀವು ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಪಠಣೆ ಮಾಡಿ. ಬೆಳಗ್ಗೆ ಆಗದೇ ಇದ್ದರೆ ಸಾಯಂಕಾಲ 5:30ರಿಂದ 6:30 ಒಳಗಾಗಿ ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಪಠಣೆ ಮಾಡಿ. ಇನ್ನೂ ಒಳ್ಳೆಯ ಚಿಂತನೆ, ಮಂಥನೆ ಹಾಗೂ ಅಭಿವೃದ್ಧಿ ಆಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು.
ಇನ್ನು ದ್ವಾದಶ ರಾಶಿಗಳಲ್ಲಿ ಎರಡನೇ ರಾಶಿಯಾಗಿರ್ತಕ್ಕಂತಹ ವೃಷಭ ರಾಶಿಯವರಿಗೆ ಈ ದಿನ ನಿಮ್ಮ ಮನಸ್ಸಿಗೆ ಒಂದು ರೀತಿ ಹೊಸತನವನ್ನ ಹುಡುಕಿಕೊಂಡು ಹೋಗುವಂಥದ್ದಾಗುತ್ತೆ. ಹೊಸ ರೀತಿಯಲ್ಲಿ ಮಾತುಗಾರಿಕೆ ಆಗುತ್ತೆ, ಹೊಸ ರೀತಿಯಲ್ಲಿ ಯೋಚನೆ ಆಗುತ್ತೆ, ಹೊಸ ರೀತಿಯಲ್ಲಿ ಒಂದು ರೀತಿ ಮಾರ್ಗದರ್ಶನವನ್ನ ಪಡೆದುಕೊಳ್ತೀರಾ, ಹೊಸ ರೀತಿಯಲ್ಲಿ ಒಂದಿಷ್ಟು ಉಪಯೋಗಕ್ಕೆ ಬರುವಂತಹ ಒಂದಿಷ್ಟು ಕೆಲಸಗಳನ್ನ ಮಾಡ್ತೀರಾ. ಒಟ್ಟಿನಲ್ಲಿ ಈ ದಿನ ಒಂಥರ ನವೀನವಾಗಿ, ಅಂದ್ರೆ ಹೊಸ ಹೊಸ ರೀತಿಯಲ್ಲಿ ಏನೋ ಒಂದು ಪ್ರಯೋಗ ಮಾಡಲು ಇಷ್ಟಪಡ್ತಾ ಇದ್ದೀರಾ, ಅದೆಲ್ಲವನ್ನ ಬದಲಾವಣೆಗಾಗಿ ಮಾಡ್ತಾ ಇದ್ದೀರಾ, ಅದು ತುಂಬಾ ಸಂತೋಷ. ಹಾಗಾಗಿ ವೃಷಭ ರಾಶಿಯವರಿಗೆ ಈ ದಿನ ಒಂದಿಷ್ಟು ಬದಲಾವಣೆಯ ಜೊತೆಗೆ ಒಂದಿಷ್ಟು ಖರ್ಚುಗಳು ಬರುವಂತದ್ದಾಗತ್ತೆ. ಸೊ ಆ ಖರ್ಚುಗಳನ್ನ ನಿಭಾಯಿಸುವಂತ ಶಕ್ತಿ ಆ ಶನಿದೇವರು ನಿಮಗೆ ದಯಪಾಲಿಸಲಿ ಅಂತ ಪ್ರಾರ್ಥಿಸುತ್ತೇವೆ. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದ್ರೆ ಈ ದಿನ ಶನಿದೇವರಿಗೆ ಒಂದು 9 ಪ್ರದಕ್ಷಿಣೆ ಹಾಕಿ ನಿಮಗೆಲ್ಲವೂ ಸುಲಭವಾಗುತ್ತೆ, ಶುಭವಾಗುತ್ತೆ ಅಂತ ಹೇಳಬಹುದು. ಇನ್ನ ದ್ವಾದಶ ರಾಶಿಗಳಲ್ಲಿ ಮೂರನೇ ರಾಶಿಯಾಗಿರ್ತಕ್ಕಂತಹ ಮಿಥುನ ರಾಶಿ. ಈ ಮಿಥುನ ರಾಶಿಯವರಿಗೆ ಈ ದಿನ ಒಂದಿಷ್ಟು ಒತ್ತಡ, ಅಂದ್ರೆ ಪ್ರೆಷರ್ ಇರುತ್ತೆ ನಿಮಗೆ ಕೆಲಸ ಕಾರ್ಯಗಳಲ್ಲಿ, ಮತ್ತೆ ಮನಸ್ಸಿನಲ್ಲಿ ದೈಹಿಕವಾಗಿ ಮಾನಸಿಕವಾಗಿ ಸ್ವಲ್ಪ ಪ್ರೆಷರ್ ಜಾಸ್ತಿ ಇರುತ್ತೆ. ಈ ದಿನ ಸ್ವಲ್ಪ ನೀವು ಬಿಸಿ ಬಿಸಿ ಚರ್ಚೆ ರೀತಿಯಲ್ಲಿ ಪಾಲ್ಗೊಳ್ಳುವಂಥದ್ದಾಗುತ್ತೆ. ಮನೆಯ ವಾತಾವರಣ, ಆಫೀಸು ಅಥವಾ ನಿಮ್ಮದೇ ಆದಂಥ ಬಿಸ್ನೆಸ್ಸು ಹೇಗಾದ್ರೂ ತಿಳ್ಕೊಳ್ಳಿ, ಸ್ವಲ್ಪ ಎಲ್ಲೋ ಬಿಸಿ ಬಿಸಿ ಚರ್ಚೆ ಅಂದ್ರೆ ವಾದ ವಿವಾದಗಳ ರೀತಿಯಲ್ಲಿ ಒಂದಿಷ್ಟು ಚರ್ಚಾಕೂಟದಲ್ಲಿ ಭಾಗಿಯಾಗುವಂಥದ್ದಾಗುತ್ತೆ. ಮೀಟಿಂಗು ಅಥವಾ ನಿಮ್ಮದೇ ಫ್ಯಾಮಿಲಿ ಮೀಟಿಂಗು ಅಥವಾ ಆಫೀಸಿಯಲ್ಲಿ ಮೀಟಿಂಗು ಅಥವಾ ನಿಮ್ಮ ಬಿಸ್ನೆಸ್ಸಿಗೆ ಸಂಬಂಧಂತ ಮೀಟಿಂಗು, ಅಲ್ಲಿ ಸ್ವಲ್ಪ ಚರ್ಚೆ ಬಿಸಿ ಬಿಸಿ ಇರುತ್ತೆ, ಅಂದ್ರೆ ಒಂಥರ ಏರು ಧ್ವನಿಯಲ್ಲಿ ಇರುವಂಥದ್ದಾಗತ್ತೆ. ನಿಮ್ಮ ಒಂದು ಮಾತಿಗೆ ಬೆಲೆ ಖಂಡಿತವಾಗಿ ಸಿಗುವಂಥದ್ದಾಗತ್ತೆ, ಇಲ್ಲ ಅಂತ ಹೇಳಲ್ಲ. ಬಟ್ ನಿಮ್ಮ ಒಂದು ಅತಿರೇಕದ ಮಾತಿನಿಂದ ಬೇಜಾರಾಗತ್ತೆ ಕೆಲವರಿಗೆ. ಅತಿರೇಕದ ಮಾತು ಅಂದ್ರೆ ಆ ಪದ ಯೂಸ್ ಮಾಡಬಾರ್ದಾಗಿತ್ತು, ಎಲ್ಲೋ ಬಾಯಿ ತಪ್ಪಿನೋ ಏನೋ ಹೇಳ್ಬಿಟ್ಟಿರ್ತೀರ. ಸೊ ಅದರಿಂದ ಸ್ವಲ್ಪ ನಿಮ್ಮ ಒಂದು ಭಾಷೆ ಕಂಟ್ರೋಲ್ ಸಿಗೋದಿಲ್ಲ ಈ ದಿನ. ಹಾಗಾಗಿ ನಾವು ಹೇಳೋದಿಷ್ಟೇ, ಸ್ವಲ್ಪ ನೋಡಿಕೊಂಡು ಮಾತಾಡೋದು ತುಂಬಾ ಉತ್ತಮ, ಸ್ವಲ್ಪ ತಾಳ್ಮೆಯಿಂದ ಮಾತಾಡೋದು ಕೂಡ ಉತ್ತಮ ಅಂತಾನೆ ಹೇಳಬಹುದು. ಇನ್ನು ಅದೇ ರೀತಿ ಸಾಯಂಕಾಲದ ಒಳಗೆ ಆರ್ಥಿಕವಾಗಿ ಸ್ವಲ್ಪ ಶುಭ ಸಮಾಚಾರ ನಿಮಗೆ ಸಿಗುವಂಥದ್ದಾಗತ್ತೆ ಈ ದಿನ ಅಂತಾನೆ ಹೇಳೋದು. ಇನ್ನು ಮಿಥುನ ರಾಶಿಯವರಿಗೆ ಪರಿಹಾರಗಳ ವಿಷಯಕ್ಕೆ ಬರೋದಾದ್ರೆ ಈ ದಿನ ಸಾಧ್ಯವಾದಷ್ಟು ಅನ್ನದಾನ ಮಾಡಿ ಹಾಗೂ ಹಸುಗಳಿಗೆ ಆಹಾರವನ್ನ ನೀಡಿ, ಉತ್ತಮವಾಗಿ ನಿಮಗೆ ಈ ದಿನದ ಫಲಿತಾಂಶ ಸಿಗುವಂಥದ್ದಾಗತ್ತೆ ಅಂತ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ನಾಲ್ಕನೇ ರಾಶಿಯಾಗಿರ್ತಕ್ಕಂತಹ ಕಟಕ ರಾಶಿ. ಈ ಕಟಕ ರಾಶಿಯವರಿಗೆ ಈ ದಿನ ಕುಟುಂಬದವರೊಡನೆ ಒಂದಿಷ್ಟು ವಿಚಾರ ವಿನಿಮಯ, ಮಾತುಗಾರಿಕೆ ಮತ್ತು ಕುಟುಂಬ ಹಿರಿಯ ಸದಸ್ಯರ ಮಾತುಗಳನ್ನ ಕೇಳುವಂಥದ್ದಾಗ್ಬೋದು, ಅಥವಾ ಅವರು ಹೇಳಿದಂತೆ ಕೆಲಸಗಳನ್ನ ಮಾಡುವಂಥದ್ದಾಗ್ಬೋದು, ಅವರ ಜೊತೆಗೆ ಸಾಯಂಕಾಲದವರೆಗೆ ಸುತ್ತಾಡಿಕೊಂಡು ಬರುವಂಥದ್ದಾಗ್ಬೋದು. ಒಟ್ಟಿನಲ್ಲಿ ಇವತ್ತು ಕುಟುಂಬ ಹಿರಿಯರೊಡನೆ ಕಿರಿಯರೊಡನೆ ಹೊಂದಾಣಿಕೆಯಿಂದ ಇರುವಂಥದ್ದಾಗಿರುತ್ತೆ. ಅವರ ಜೊತೆ ಊಟ ಉಪಚಾರ, ತಿಂಡಿ ಉಪಚಾರ ಎಲ್ಲವನ್ನೂ ಮಾಡೋದಾಗುತ್ತೆ. ಸೊ ಅವರ ಒಂದು ಹೇಳಿದಂತೆ ಏನೆಲ್ಲಿ ತೋರಿಸ್ಬೇಕು, ಯಾವ್ಯಾವ ಜಾಗದಲ್ಲಿ ಸಂದರ್ಶನ ಅಥವಾ ಕಿರು ಸಂದರ್ಶನ ಅಥವಾ ನೀವು ಅವರ ಜೊತೆಗೂಡಿ ನೋಡಿಕೊಂಡು ಬರುವಂಥದ್ದಾಗತ್ತೆ ಈ ಕರ್ಕಾಟಕ ರಾಶಿಯವರು. ಒಟ್ಟಿನಲ್ಲಿ ಈ ದಿನ ಅವರ ಕುಟುಂಬದ ಜೊತೆಗೆ ಜಾಸ್ತಿ ಪ್ರಾಶಸ್ತ್ಯವನ್ನು ಕೊಡುವಂಥದ್ದಾಗಿರೋದ್ರಿಂದ ಮನೆಯಲ್ಲಿ ಒಂದು ರೀತಿ ಹಬ್ಬದ ವಾತಾವರಣ, ಹಬ್ಬದ ಊಟ, ಅಥವಾ ಮನೆಯಲ್ಲಿ ಇಲ್ಲ ಅಂದ್ರೆ ಹೊರಗಡೆಯ ಒಂದು ಊಟ ನಿಮಗೆ ಈ ದಿನ ಸಿಗುವಂಥದ್ದಾಗುತ್ತೆ. ಖುಷಿ ಖುಷಿಯಾಗಿ ಇರುವಂಥದ್ದಾಗತ್ತೆ ಅಂತ ಹೇಳ್ತೀನಿ. ಪರಿಹಾರಗಳ ವಿಷಯಕ್ಕೆ ಬರೋದಾದ್ರೆ ಈ ದಿನ ಮನೆಯಲ್ಲಿ ಗಾಯತ್ರಿ ಜಪವನ್ನ ಮಾಡಿ, ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಗಾಯತ್ರಿ ಜಪ ಮಾಡಿ, ನಿಮಗೆ ತುಂಬಾ ಉತ್ತಮ ದಿನ ಆಗಿರುತ್ತೆ ಅಂತ ಹೇಳ್ಬೋದು. ಇನ್ನು ಐದನೇ ರಾಶಿಯಾಗಿರ್ತಕ್ಕಂಥ ಸಿಂಹ ರಾಶಿಯವರಿಗೆ, ಈ ಸಿಂಹ ರಾಶಿಯವರಿಗೆ ಈ ದಿನ ಸ್ವಲ್ಪ ನಿಮ್ಗೆ ಕೆಲಸದಲ್ಲಿ ತುಂಬಾ ಆಸಕ್ತಿಯನ್ನ ತೆಗೆದುಕೊಳ್ತೀರಾ, ಮುತುವರ್ಜಿ ವಹಿಸ್ಕೊಂಡು ಕೆಲಸ ಮಾಡ್ತೀರಾ. ಕೆಲವೊಮ್ಮೆ ನಿಮ್ಮ ಕೆಲಸಕ್ಕೆ ಸ್ನೇಹಿತರಾಗಿರ್ಬೋದು, ಸಂಬಂಧಿಕರಾಗಿರ್ಬೋದು ಸಹಾಯ ಮಾಡುವಂಥದ್ದಾಗತ್ತೆ ಅಂತ ಹೇಳ್ಬೋದು. ಇನ್ನ ಈ ಒಂದು ಸಮಯದಲ್ಲಿ ಸಿಂಹರಾಶಿಯವರಿಗೆ ನಿಮ್ಮ ಧರ್ಮ ಪತ್ನಿ ಆಗಿರ್ಬೋದು, ನಿಮ್ಮ ಅಣ್ಣ ತಮ್ಮ ಆಗಿರ್ಬೋದು, ತಂದೆ ತಾಯಿ ಆಗಿರ್ಬೋದು, ಅಥವಾ ಗಂಡ ಆಗಿರ್ಬೋದು ಸಹಾಯಕ್ಕೆ ಬರುವಂಥದ್ದಾಗುತ್ತೆ. ಅಂದ್ರೆ ನಿಮ್ಮ ಅಫಿಷಿಯಲ್ ಇರಲಿ, ಅನ್ಅಫಿಷಿಯಲ್ ಇರಲಿ, ವೈಯಕ್ತಿಕವಿರಲಿ, ಬೇರೆ ನಿಮ್ಮ ಕುಟುಂಬದ ವಿಷಯದನ್ನೇ ಇರಲಿ. ಸೊ ಇಲ್ಲಿ ನಿಮಗೆ ಆತ್ಮೀಯರ ಒಂದು ಬೆಂಬಲ ಖಂಡಿತವಾಗಿ ಈ ದಿನ ಸಿಗುತ್ತೆ. ಇದರಿಂದ ನಿಮ್ಮ ಮನಸ್ಸು ಸ್ವಲ್ಪ ಹಗುರವಾಗುತ್ತೆ, ಒಂದಿಷ್ಟು ಚಿಂತನೆಗಳು ದೂರವಾಗುತ್ತೆ ಅಂತ ಹೇಳಿದೆ. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದ್ರೆ ಈ ದಿನ ಶನಿ ದೇವರ ದರ್ಶನ ಮಾಡ್ಕೊಂಡು ಬನ್ನಿ. ಯಾಕಂದ್ರೆ ಅಷ್ಟಮ ಶನಿ ಇರೋದ್ರಿಂದ ಶನಿ ದೇವರನ್ನ ಮರಿಬೇಡಿ. ಆದಷ್ಟು ಶನಿ ದೇವರನ್ನ ಪ್ರಾರ್ಥನೆ ಮಾಡಿಕೊಳ್ಳಿ, ಒಳ್ಳೇದಾಗತ್ತೆ ಅಂತ ಹೇಳ್ಬೋದು. ಇನ್ನು ಆರನೇ ರಾಶಿಯಾಗಿರ್ತಕ್ಕಂತಹ ಕನ್ಯಾ ರಾಶಿ. ಈ ಕನ್ಯಾ ರಾಶಿಯವರಿಗೆ ಈ ದಿನ ಸ್ವಲ್ಪ ಕೆಲಸಗಳು ನೀವು ಆತುರಪಟ್ಟು ಮಾಡುವಂಥದ್ದಾಗತ್ತೆ. ಅಂದ್ರೆ ಈ ದಿನ ತುಂಬಾ ಆತುರದಲ್ಲಿ ಇರ್ತೀರಾ, ಹರಿಬರಿಯಲ್ಲಿ ಒಂದಿಷ್ಟು ಕೆಲಸಗಳನ್ನು ಮಾಡ್ತೀರಾ. ಇದರಿಂದ ಪದೇ ಪದೇ ಅದೇ ಕೆಲಸವನ್ನು ಮಾಡುವಂತಹ ಸ್ಟೇಜ್ ಬರುತ್ತೆ. ಯಾಕಂದ್ರೆ ಅದು ತಪ್ಪುಗಳಿಂದ ಕೂಡಿರುತ್ತೆ, ಅಥವಾ ಆ ಕೆಲಸ ಪೂರ್ಣ ಪ್ರಮಾಣದಲ್ಲಿ ಆಗಿರೋದಿಲ್ಲ, ಮಿಸ್ಟೇಕ್ ಜಾಸ್ತಿ ಇರುತ್ತೆ. ಇದರಿಂದ ನಿಮ್ಮ ಬಾಸ್ ಆಗಿರ್ಬೋದು, ಅಥವಾ ನಿಮ್ಮ ಕೊಲೀಗ್ ಆಗಿರ್ಬೋದು, ಅಥವಾ ನಿಮ್ಮ ಮನೆಯವರಾಗಿದ್ರೆ ಮನೆಯವರಾಗಿರ್ಬೋದು, ಅವರು ಅದನ್ನ ಹೇಳ್ತಾರೆ, ಇದು ಎಲ್ಲೋ ಏನೋ ತಪ್ಪಾಗಿದೆ, ಸರಿ ಮಾಡ್ಕೊಂಡು ಬನ್ನಿ ಅಂತ. ಹಾಗಾಗಿ ಈ ದಿನ ಸ್ವಲ್ಪ ಮಾಡಿರುವಂತಹ ಕೆಲಸನ್ನೇ ಪುನಃ ಮಾಡುವಂಥದ್ದಾಗತ್ತೆ ಈ ಕನ್ಯಾ ರಾಶಿಯವರಿಗೆ ಅಂತಲೇ ಹೇಳಬಹುದು. ಇನ್ನು ಅದೇ ರೀತಿ ಮಧ್ಯಾಹ್ನದ ಒಳಗೆ ಸ್ವಲ್ಪ ಎಲ್ಲೋ ಮೈಂಡ್ ಅಪ್ಸೆಟ್ ಆಗುವಂತಹ ವಿಚಾರಗಳು ನಿಮಗೆ ತಲುಪುವಂಥದ್ದಾಗತ್ತೆ ಅಂತ ಹೇಳಬಹುದು. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದ್ರೆ ಕನ್ಯಾ ರಾಶಿಯವರಿಗೆ ಈ ದಿನ ಆದಷ್ಟು ನೀವು ಸೌಮ್ಯವಾಗಿರುವಂಗೆ ನೀವು ಆದಷ್ಟು ಶ್ರೀ ವಿಷ್ಣು ನಾಮ ಅಷ್ಟೋತ್ತರ, ವಿಷ್ಣುವಿಗೆ ಸಂಬಂಧಪಟ್ಟಂತ ಅಷ್ಟೋತ್ತರವನ್ನ ಪಠಣೆ ಮಾಡಿ. ಇದರಿಂದ ಸ್ವಲ್ಪ ಮನಸ್ಸು ಕೇಂದ್ರೀಕೃತವಾಗುತ್ತೆ. ಅಥವಾ ವಿಷ್ಣು ಸಹಸ್ರನಾಮ ಸ್ತೋತ್ರ ಹೇಳಿದ್ರೆ ಇನ್ನೂ ಉತ್ತಮ. ಸೊ ಇದರಿಂದ ನಿಮ್ಮ ಮನಸ್ಸು ಒಂದು ರೀತಿ ಕಂಟ್ರೋಲ್ಗೆ ಬಂದು ಒಳ್ಳೆಯದ ಒಂದು ಈ ದಿನ ಶುಭವಾಗಿರುತ್ತೆ ಅಂತ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಏಳನೇ ರಾಶಿಯಾಗಿರತಕ್ಕಂತಹ ತುಲಾ ರಾಶಿಯವರಿಗೆ, ಈ ತುಲಾ ರಾಶಿಯವರಿಗೆ ಈ ದಿನ ಒಂದು ರೀತಿಯಲ್ಲಿ ಆಲೋಚನೆ ತುಂಬಾ ಚೆನ್ನಾಗಿರುತ್ತೆ. ಆದರೆ ನಿಮ್ಮ ಒಂದು ದೈಹಿಕ ಏನಿದೆ ಅಂದ್ರೆ ಬಾಡಿ ಫಿಟ್ ಆಗಿರಲ್ಲ, ಮನಸ್ಸು ಚೆನ್ನಾಗಿರುತ್ತೆ, ಆದರೆ ದೇಹ ನಿಮ್ಮ ಕೆಲಸಕ್ಕೆ ಒಗ್ಗಿಕೊಳ್ಳೋದಿಲ್ಲ. ಏನೋ ಹುಷಾರಿಲ್ಲದ ರೀತಿಯಲ್ಲಿ ಈ ದಿನ ಒಂದು ಸ್ವಲ್ಪ ಅಪ್ಸೆಟ್ ಅಲ್ಲಿ ಇರುವಂಥದ್ದಾಗತ್ತೆ. ಯಾವುದಕ್ಕೂ ದೇಹ ಸಡನ್ ಆಗಿ ಅದಕ್ಕೆ ಅಡ್ಜಸ್ಟ್ ಆಗೋದಿಲ್ಲ. ಇದರಿಂದ ಸ್ವಲ್ಪ ನಿಮಗೆ ಕೆಲಸ ಬೇಗ ಮುಗಿಸಲು ಸಾಧ್ಯ ಆಗೋದಿಲ್ಲ. ಕೈಕಾಲು ನೋವು, ಮೈಕೈ ನೋವು, ಅಥವಾ ತಲೆನೋವು, ಕಣ್ಣು ನೋವು, ಹೊಟ್ಟೆ ನೋವು, ಈ ರೀತಿಯ ಕೆಲವೊಂದಿಷ್ಟು ನೋವುಗಳು ಈ ದಿನ ಅತಿಯಾಗಿ ಕಾಡುವಂಥದ್ದಾಗುತ್ತೆ ತುಲಾರಾಶಿಯವರಿಗೆ. ಇದರಿಂದ ಸ್ವಲ್ಪ ರೆಸ್ಟ್ ಬೇಕನ್ಸುತ್ತೆ. ಹೀಗಾಗಿ ರೆಸ್ಟ್ ಅನ್ನ ನೀವು ತೆಗೆದುಕೊಳ್ತೀರಾ ಅಂತಲೇ ಹೇಳ್ಬೋದು. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದ್ರೆ ತುಲಾರಾಶಿಯವರು ಈ ದಿನ ಆದಷ್ಟು ಶನಿ ದೇವರ ದರ್ಶನ ಮಾಡ್ಕೊಂಡು ಬನ್ನಿ. ಶನಿಗೆ ಸಂಬಂಧಪಟ್ಟಂತ ಸ್ತೋತ್ರಾದಿಗಳನ್ನ ಪಠನೆ ಮಾಡಿ ಹಾಗೂ ಅನ್ನದಾನ ಮಾಡಿ. ಇದರಿಂದ ಈ ದಿನ ಶುಭಕರವಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ದ್ವಾದಶ ರಾಶಿಗಳಲ್ಲಿ ಎಂಟನೇ ರಾಶಿಯಾಗಿರ್ತಕ್ಕಂತಹ ವೃಶ್ಚಿಕ ರಾಶಿ. ಈ ವೃಶ್ಚಿಕ ರಾಶಿಯವರಿಗೆ ಈ ದಿನ ನಿಮಗೆ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು ಉಂಟಾಗುತ್ತೆ. ನಿಮ್ಮ ಆರೋಗ್ಯದಲ್ಲಿ ಒಂದಿಷ್ಟು ಬದಲಾವಣೆಗಳನ್ನ ಕಂಡು ಬಂದ್ರು ಸಡನ್ ಆಗಿ ಏನೋ ಜ್ವರ ಬಂದು ಅಂತರೋದಾಗಿರ್ಬೋದು, ಥ್ರೋಟ್ ಇನ್ಫೆಕ್ಷನ್ ಅಂತ ಆಗಿರ್ಬೋದು, ಅಥವಾ ಹೊಟ್ಟೆ ನೋವು ಅಂತ ಆಗಿರ್ಬೋದು. ಇದರಿಂದ ಸ್ವಲ್ಪ ನಿಮಗೆ ಗಾಬರಿ ಆಗುವಂತಹ ಒಂದಿಷ್ಟು ವಿಷಯಗಳು ಟೆಸ್ಟಿಂಗ್ ಅಲ್ಲಿ ಗೊತ್ತಾಗತ್ತೆ. ಸೊ ಈ ಒಂದು ರೀತಿಯಿಂದ ಸ್ವಲ್ಪ ಸಾಯಂಕಾಲದ ಹೊತ್ತಿಗೆ ಡಿಪ್ರೆಷನ್ಗೆ ಹೋಗುವಂಥದ್ದು ಆಗುತ್ತೆ ಈ ವೃಶ್ಚಿಕ ರಾಶಿಯವರು ಅಂತಲೇ ಹೇಳ್ಬೋದು. ಸೊ ಸ್ವಲ್ಪ ಧೈರ್ಯವಾಗಿರಿ, ಏನೂ ಆಗೋದಿಲ್ಲ ಅಂತ ಹೇಳ್ಬಹುದು. ಆದರೂ ಯಾವುದಕ್ಕೂ ಎಚ್ಚರಿಕೆಯಿಂದ ನೀವು ಹೆಜ್ಜೆ ಇಡೋದು ತುಂಬಾ ಉತ್ತಮ ಈ ದಿನ ಅಂತಲೇ ಹೇಳ್ಬೋದು. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದ್ರೆ ಈ ದಿನ ನಿಮ್ಮ ಕುಲದೇವರ ದರ್ಶನ ಮಾಡ್ಕೊಂಡು ಬನ್ನಿ ಹಾಗೂ ನಿಮ್ಮ ಕುಲದೇವರಿಗೆ ಸಂಬಂಧಪಟ್ಟಂತಹ ಸ್ತೋತ್ರಾದಿಗಳು, ಅಷ್ಟೋತ್ತರಗಳು ಏನೇ ಇದ್ರೂ ಪಠಣೆ ಮಾಡಿ. ಇದರಿಂದ ಅವರ ಒಂದು ಆಶೀರ್ವಾದದಿಂದ ನಿಮ್ಮ ಆರೋಗ್ಯ ಸುಧಾರಿಸುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ದ್ವಾದಶ ರಾಶಿಗಳಲ್ಲಿ ಒಂಬತ್ತನೇ ರಾಶಿಯಾಗಿರ್ತಕ್ಕಂತಹ ಧನುರ್ ರಾಶಿ. ಈ ಧನುರ್ ರಾಶಿಯವರಿಗೆ ಈ ದಿನ ನೋಡೋದಾದ್ರೆ ನಿಮ್ಮ ಕೆಲಸ ಕಾರ್ಯಗಳು ಒಂದು ರೀತಿ ಪ್ಲಾನ್ ಪ್ರಕಾರ ನಡೆಯುವಂಥದ್ದಾಗತ್ತೆ. ಧನುಷ್ ರಾಶಿಯವರು ಇಷ್ಟು ದಿನ ಪ್ಲಾನ್ ಇಲ್ಲ ಅಂತಲ್ಲ, ಬಟ್ ನೀವು ಅದನ್ನ ಅಳವಡಿಸ್ಕೊಂಡಿದ್ದಿಲ್ಲ. ಆದ್ರೆ ಇವತ್ತಿನಿಂದ, ಅಂದ್ರೆ ಈ ಶನಿವಾರದಿಂದ ಯಾಕೋ ನಿಮಗೆ ಪ್ಲಾನ್ ಪ್ರಕಾರ ಹೋಗೋಣ ಅಂತ ಒಂದು ಯೋಚನೆ ಬಂದಿರೋದ್ರಿಂದ ಸಮಯಕ್ಕೆ ಸಂದರ್ಭಕ್ಕೆ ಅನುಗುಣವಾಗಿ ಹೇಗಿರಬೇಕು, ಈ ಸಮಯದಲ್ಲಿ ಏನ್ ಮಾಡಬೇಕು, ಊಟ ಯಾವ ಸಮಯ, ತಿಂಡಿ ಯಾವ ಸಮಯ, ಟೀ ಕಾಫಿ ಯಾವ ಸಮಯ, ಈ ರೀತಿ ಒಂದು ಟೈಮ್ ಟೇಬಲ್ ಅನ್ನ ಇವತ್ತು ಈ ಧನುಸು ರಾಶಿಯವರು ರೆಡಿ ಮಾಡ್ಕೊತಾರೆ. ಅದನ್ನೇ ಫಾಲೋ ಅಪ್ ಆಗ್ಬೇಕು ಅಂತ ಶತ ಪ್ರಯತ್ನ ಮಾಡುವಂಥವ್ರಾಗ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದ್ರೆ ಧನುರ್ ರಾಶಿಯವರು ಈ ದಿನ ಶ್ರೀ ಸತ್ಯನಾರಾಯಣ ಸ್ವಾಮಿಯ ಅಷ್ಟೋತ್ತರವನ್ನ ಪಠಣೆ ಮಾಡಿ ಹಾಗೂ ಶನಿದೇವರ ಅಷ್ಟೋತ್ತರವನ್ನ ಪಠಣೆ ಮಾಡಿ. ಇದರಿಂದ ನಿಮಗೆ ಈ ಇಡೀ ದಿನ ನಿಮಗೆ ಅನುಕೂಲಕರವಾಗಿರುತ್ತೆ ಅಂತ ಹೇಳ್ಬೋದು. ಇನ್ನು ದ್ವಾದಶ ರಾಶಿಗಳಲ್ಲಿ 10ನೇ ರಾಶಿಯಾಗಿರ್ತಕ್ಕಂತಹ ಮಕರ ರಾಶಿ. ಈ ಮಕರ ರಾಶಿಯವರಿಗೆ ಈ ದಿನ ನೋಡೋದಾದ್ರೆ ನಿಮಗೆ ಕೆಲಸಗಳಲ್ಲಿ ಒಂದು ರೀತಿ ಉತ್ತೇಜನ, ಹೊಸ ಹೊಸ ಅವಕಾಶಗಳು ಬರುವಂಥದ್ದಾಗತ್ತೆ ಮಕರ ರಾಶಿಯವರಿಗೆ. ಇನ್ನು ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ರೆ ನಿಮ್ಮ ಕೆಲಸ ಕಾರ್ಯಗಳಿಗೆ ಮೆಚ್ಚಿ ಗೌರವಗಳನ್ನ ಕೊಡುವಂಥದ್ದಾಗತ್ತೆ. ಒಂದ್ ವೇಳೆ ನೀವು ವ್ಯಾಪಾರದಲ್ಲಿ ಇದ್ದದ್ದೇ ಆದಲ್ಲಿ ವ್ಯಾಪಾರ ಒಂದು ರೀತಿಯಲ್ಲಿ ಈ ದಿನ ಚೆನ್ನಾಗಿ ಆಗತ್ತೆ. ಸೊ ನಿಮ್ಮ ಒಂದು ದಿಟ್ಟ ಹೆಜ್ಜೆಗೆ ಖಂಡಿತವಾಗಿ ಈ ದಿನ ಒಳ್ಳೆಯ ಗೌರವಪೂರ್ವಕ ಆದಾಯ ಬರುವಂಥದ್ದಾಗತ್ತೆ ಅಂತ ಹೇಳ್ಬೋದು. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದ್ರೆ ಮಕರ ರಾಶಿಯವರಿಗೆ ಈ ದಿನ ಆದಷ್ಟು ಶನಿದೇವರ ಪ್ರಾರ್ಥನೆ ಮಾಡಿ, ಶನಿದೇವರ ದರ್ಶನ ಮಾಡ್ಕೊಳ್ಳಿ ಹಾಗೂ ಅನ್ನದಾನ ಮಾಡಿ. ಇದರಿಂದ ಈ ದಿನ ಶುಭಕರವಾಗಿರುತ್ತೆ ಅಂತ ಹೇಳ್ಬೋದು. ಇನ್ನು ದ್ವಾದಶ ರಾಶಿಗಳಲ್ಲಿ 11ನೇ ರಾಶಿಯಾಗಿರ್ತಕ್ಕಂತಹ ಕುಂಭರಾಶಿ. ಈ ಕುಂಭರಾಶಿಯವರಿಗೆ ಈ ದಿನ ನೋಡೋದಾದ್ರೆ ನಿಮಗೆ ಸ್ವಲ್ಪ ಈ ದಿನ ಬೇರೆಯವರ ಒಂದು ಕೆಲಸ ಕಾರ್ಯಗಳನ್ನ ಕಂಪೇರ್ ಮಾಡುವಂಥದ್ದಾಗತ್ತೆ. ಅಂದ್ರೆ ನೀವು ಅವರ ಕೆಲಸಕ್ಕೂ ನಿಮ್ಮ ಕೆಲಸಕ್ಕೂ ಕಂಪೇರ್ ಮಾಡಿ ಸ್ವಲ್ಪ ಎಲ್ಲೋ ಬೇಜಾರಾಗುತ್ತೆ ಕೊಡ್ತೀರ. ಅವ್ರು ಬೇಗ ಮುಗಿಸ್ತಾರೆ, ನಾನು ಡಿಲೇ ಮಾಡ್ತಾ ಇದ್ದೀನಿ, ಹೀಗಾಗಿ ನಾನು ಸ್ವಲ್ಪ ಎಲ್ಲೋ ಹಿಂದೆ ಉಳಿದಿದ್ದೀನಿ ಅನ್ನೋ ಒಂದು ಮನಸ್ಥಿತಿಗೆ ಬರುವಂಥದ್ದಾಗತ್ತೆ. ಸೊ ಹೀಗಾಗಿ ಸ್ವಲ್ಪ ಸಾಯಂಕಾಲ ನಿಮಗೆ ಬೇರೆಯವರ ಉಪದೇಶ ಈ ದಿನ ಹಿಡಿಸುವುದಿಲ್ಲ. ಸೊ ಹಾಗಾಗಿ ಎಲ್ಲ ಮೂಡ್ ಅಪ್ಸೆಟ್ ಆಗಿರೋದ್ರಿಂದ ಬೇಗ ಊಟ ಮಾಡಿ ಬೇಗ ಮಲ್ಕೊಳ್ಳುವಂಥದ್ದಾಗತ್ತೆ ಕುಂಭರಾಶಿಯವರು. ಸೊ ಇದಕ್ಕೆಲ್ಲ ಕಾರಣ ಶನಿ ದೇವರು. ಸೊ ಹಾಗಾಗಿ ಈ ದಿನ ಪರಿಹಾರ ಅಂತ ನೋಡೋದಾದ್ರೆ ಶನಿದೇವರ ದರ್ಶನ ಮಾಡ್ಕೊಂಡು ಬನ್ನಿ, ಶನಿದೇವರಿಗೆ ಸಂಬಂಧಪಟ್ಟಂತ ಸ್ತೋತ್ರಗಳನ್ನ ಪಠಣೆ ಮಾಡಿ ಹಾಗೂ ಅನ್ನದಾನ ಮಾಡಿ. ಹಾಗೂ ಇನ್ನೂ ಸ್ವಲ್ಪ ನಿಮಗೆ ಏನಾದರೂ ಈ ಒಂದು ವಾರದಲ್ಲಿ ಏನಾದರೂ ತೊಂದರೆ ಕಂಡು ಬಂದಿದ್ದೇ ಆದಲ್ಲಿ ಕಪ್ಪು ವಸ್ತ್ರವನ್ನ ಶನಿದೇವರಿಗೆ ಸಮರ್ಪಿಸಿ. ಇದರಿಂದ ನಿಮ್ಮ ಕಷ್ಟ ಕಾರ್ಪಣ್ಯಗಳು ದೂರವಾಗತ್ತೆ ಅಂತ ಹೇಳ್ಬೋದು. ಇನ್ನು ದ್ವಾದಶ ರಾಶಿಗಳಲ್ಲಿ ಕೊನೆಯ ರಾಶಿಯಾಗಿರ್ತಕ್ಕಂತಹ ಮೀನರಾಶಿ. ಈ ಮೀನರಾಶಿಯವರಿಗೆ ಈ ದಿನ ದಿಢೀರ್ ಪ್ರಯಾಣ ಇರುತ್ತೆ, ಅನಗತ್ಯವಾಗಿ ಖರ್ಚುಗಳು ಬರುತ್ತೆ, ಮತ್ತೆ ನಿಮ್ಮ ಮಾತು ಒಂದು ರೀತಿ ಅತಿರೇಕದ ಮಾತುಗಳು ಆಡುವಂಥದ್ದಾಗತ್ತೆ. ಅಂದರೆ ಅವ್ರು ಕೇಳಿದ್ದೊಂದು, ನೀವು ಉತ್ತರ ಕೊಟ್ಟಿದ್ದೇ ಒಂದು ರೀತಿಯಲ್ಲಿರುತ್ತೆ. ತುಂಬ ಓವರ್ ಕಾನ್ಫಿಡೆನ್ಸ್ ಆಗಿ ಕಾಣುವಂಥದ್ದಾಗತ್ತೆ ಈ ದಿನ. ಎಷ್ಟೇ ಎಚ್ಚರಿಕೆಯಿಂದ ಮಾತಾಡಿದ್ರು ತಪ್ಪುಗಳು ಪದೇ ಪದೇ ಆಗುವಂಥದ್ದಾಗುತ್ತೆ ಮಾತುಗಳಲ್ಲಿ. ಇದರಿಂದ ಸ್ವಲ್ಪ ವಾದ ವಿವಾದಗಳಿಗೆ ಇಳಿಯುವಂಥದ್ದಾಗತ್ತೆ ಈ ದಿನ ಅಂತ ಹೇಳೋದು. ಇನ್ನು ಪರಿಹಾರಗಳ ವಿಷಯಕ್ಕೆ ಬಂದರೆ, ನೀವು ಕೂಡ ಅಷ್ಟೇ, ಇವತ್ತು ಶನಿವಾರ, ನಿಮಗೂ ಕೂಡ ಸಾಡೆ ಶನಿ ಎರಡನೇ ಚರಣ ನಡೀತಾ ಇದೆ. ಹಾಗಾಗಿ ಶನಿ ದೇವರಿಗೆ ಸಂಬಂಧಪಟ್ಟಂತೆ ಶನಿಯ ಅಷ್ಟೋತ್ತರ, ಶನಿಯ ಸ್ತೋತ್ರ ಪಠಣೆ ಮಾಡಿ ಹಾಗೂ ಶನಿವಾರ ಆಗಿರೋದ್ರಿಂದ ಅನ್ನದಾನ ಮಾಡಿ. ಇದರಿಂದ ನಿಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲವೂ ದೂರವಾಗತ್ತೆ ಅಂತ ಹೇಳಿ. ಇದಾಗಿತ್ತು ಈ ದಿನದ ಭವಿಷ್ಯ ಹಾಗೂ ಈ ದಿನದ ಪಂಚಾಂಗ. ಸೊ ಈ ದಿನ ನಾವು ತಿರುಪತಿಯಲ್ಲಿದ್ದೇವೆ. ಹೀಗಾಗಿ ಈ ಒಂದು ನಮ್ಮ ದಿನನಿತ್ಯದ ಜಾಗ ಇಲ್ಲದೆ ಇರೋದ್ರಿಂದ ಈ ಒಂದು ಪ್ರದೇಶದಲ್ಲಿ ಈ ಒಂದು ವಿಡಿಯೋ ಮಾಡಲಾಗಿದೆ. ಹಾಗಾಗಿ ಈ ಇಡೀ ದಿನ ತಿರುಪತಿ ತಿಮ್ಮಪ್ಪನ ಆಶೀರ್ವಾದ ನಮ್ಮ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸಮಸ್ತ ಸದಸ್ಯರಿಗೂ ಸಿಗುವಂಥದ್ದಾಗಲಿ ಹಾಗೂ ಆ ವೆಂಕಟೇಶ ದೇವರು ನಿಮ್ಮೆಲ್ಲರಿಗೂ ಆಯುರ ಆರೋಗ್ಯ ಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥಿಸುತ್ತೇವೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ ಹಾಗೂ ನಮ್ಮ SSP YouTube ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಅಪ್ಡೇಟ್ ಆಗುವಂತಹ ವಿಡಿಯೋಗಳಿಂದ ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಸಿಗುವಂಥದ್ದಾಗತ್ತೆ ಅಂತ ಹೇಳ್ಬೋದು. ಸೊ ಎಲ್ಲರಿಗೂ ಶುಭವಾಗಲಿ, ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.